ಮತದಾನದ ಮಹತ್ವವೇನೆಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಜಿಲ್ಲಾಡಳಿತ ಹಾಗೂ ಚುನಾವಣಾ ಆಯೋಗ ನಾನಾ ಬಗೆಯ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಇದರ ಒಂದು ಭಾಗ ಪ್ರತಿ ಜಿಲ್ಲೆಗೆ ಚುನಾವಣಾ ಐಕಾನ್ಗಳನ್ನು ಗುರುತಿಸುವುದು. ಅದರಂತೆ ಕೊಪ್ಪಳ ಜಿಲ್ಲೆಗೆ ವಿವಿಧ ಕ್ಷೇತ್ರಗಳ ನಾಲ್ಕು ಜನ ಸಾಧಕರನ್ನು ಹದಿನೆಂಟನೇ ಲೋಕಸಭೆ ಚುನಾವಣೆಯ ಐಕಾನ್ಗಳನ್ನಾಗಿ ರಾಜ್ಯ ಚುನಾವಣಾ ಆಯೋಗ ನೇಮಿಸಿದೆ. ವೈದ್ಯ ಡಾಕ್ಟರ್ ಕೆ ಶಿವಕುಮಾರ್ ಮಾಲಿಪಾಟೀಲ್, ಜನಪದ ಕಲಾವಿದ ಮೆಹಬೂಬ್ ಸಾಬ್ ಕಿಲ್ಲೆದಾರ್, ನೃತ್ಯ ಕಲಾವಿದೆ ರಮ್ಯಾ ಮತ್ತು ದೇವದಾಸಿ ಪುನರ್ವಸತಿ ಯೋಜನಾಧಿಕಾರಿ ಪೂರ್ಣಿಮಾ ಏಳುಬಾವಿ ಅವರೇ ಈ ನಾಲ್ಕು ಜನ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಮಹತ್ವ ಹಾಗೂ ಚುನಾವಣೆ ಮತದಾನದ ಉದ್ದೇಶಗಳನ್ನು ಸಾರ್ವಜನಿಕರಿಗೆ ತಿಳಿಸಿಕೊಡುವವರಿದ್ದಾರೆ. Bureau report, Viswaplus T V.